ಅಚ್ಚುಮೆಚ್ಚಿನ ಬಾಳ ಸಂಗಾತಿ ಸಾವಿತ್ರಿಬಾಯಿ. ಯಶಸ್ವಿ ಪುರುಷನಿಗೆ ಬೆಂಬಲವಾಗಿ ಒಬ್ಬ ಹೆಣ್ಣು ಮಗಳ ಕೈವಾಡ ಇರುತ್ತದೆ ಎಂದು ಹೇಳುವ ರೂಢಿ ಮಾತಿದೆ. ಜ್ಯೋತಿಬಾ ಹಿಡಿದ ಕೆಲಸ ಪೂರೈಸುವಂತೆ ಸಾವಿತ್ರಿಬಾಯಿ ಸಹಕಾರ ನೀಡಿದರು. ಅಷ್ಟೇ ಅಲ್ಲ, ಶಿಕ್ಷಣ ಮತ್ತು ಸಮಾಜ ಸೇವೆಯ ಕಾರ್ಯದಲ್ಲಿ ಅವರು ಸರಿಸಮಾನತೆಯ ಆಧಾರದ ಮೇಲೆ ಮುನ್ನಡೆದರು. ಈ ಅರ್ಥದಲ್ಲಿ ಅವರನ್ನು ಅಚ್ಚುಮೆಚ್ಚಿನ ಬಾಳಸಂಗಾತಿ ಎನ್ನಲಾಗಿದೆ. ಸಾವಿತ್ರಿಬಾಯಿಗೆ ಜ್ಯೋತಿಬಾ ಸ್ಫೂರ್ತಿಯ ಸೆಲೆಯಾಗಿದ್ದರೆ, ಸಾವಿತ್ರಿಬಾಯಿ ಜ್ಯೋತಿಬಾರವರ ಕೀರ್ತಿಗೆ ಕಲಶವಾಗಿದ್ದರು. ಸಾವಿತ್ರಿಬಾಯಿ 1831ರಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ಜ್ಯೋತಿಬಾ ಅವರೊಡನೆ ಲಗ್ನವಾಯಿತು. 1848ರಲ್ಲಿ ಜ್ಯೋತಿಬಾ ಮೊತ್ತ ಮೊದಲು ಕನ್ಯಾಶಾಲೆ ಆರಂಭಿಸಿದರು. ಶಾಲೆಯಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿನಿಯರ ಸಂಖ್ಯೆ ಮಿತಿ ಮೀರಿದಾಗಿಂದ ಸಾವಿತ್ರಿಬಾಯಿಯ ಕೆಲಸ ಶುರುವಾಯಿತು. ಅವರನ್ನು ಶಿಕ್ಷಕಿಯನ್ನಾಗಿ ನೇಮಿಸಿಕೊಳ್ಳಲಾಯಿತು. ಸಾವಿತ್ರಿಬಾಯಿಗೆ ಮನೆಯೇ ಶಾಲೆಯಾಗಿತ್ತು. ಗಂಡ ಜ್ಯೋತಿಬಾ ಅವರೇ ಶಿಕ್ಷಕರಾಗಿದ್ದರು. 1847ರಲ್ಲಿ ಸಾವಿತ್ರಿಬಾಯಿ ಶ್ರೀಮತಿ ಮಿಚಲ್ರವರ ನಾರ್ಮಲ್ ಸ್ಕೂಲಿನಲ್ಲಿ ಶಿಕ್ಷಕಿಯ ತರಬೇತು ಪಡೆದರು. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಅವರು ತರಬೇತಾದ ಮೊದಲನೆಯ ಶಿಕ್ಷಕಿಯಾದರು. ಆಗ ಅವರಿಗೆ ಕೇವಲ 17 ವರ್ಷ. ಕೆಲವೇ ದಿನಗಳ ನಂತರ ಅವರು ಶ್ರೀ ಬಿಡೆಯವರ ಮನೆಯಲ್ಲಿ ಶುರುವಾದ ಕನ್ಯಾಶಾಲೆಯ ಪ್ರಧಾನ ಶಿಕ್ಷಕಿಯಾದರು. ಆ ಕಾಲದಲ್ಲಿ ಹಿಂದೂ ಸ್ತ್ರೀಯೊಬ್ಬಳು ಶಿಕ್ಷಕಿಯಾಗುವುದು ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತಾಗಿತ್ತು. ಸಾವಿರಾರು ವರ್ಷಗಳಿಂದ ಅಡಿಗೆಯ ಮನೆಯ ಒಲೆಯ ಮುಂದೆ ಇರುತ್ತಾ ಬಂದ ಹೆಂಗಸು ಶಿಕ್ಷಕಿಯಾಗುವ ಪ್ರಗತಿಪರ ನಡತೆಯನ್ನು ಕಂದಾಚಾರದ ಗೊಂದಲದಲ್ಲಿ ಸಿಕ್ಕಿದ್ದ ಸಮಾಜ ಸಹಿಸುವುದಾದರೂ ಹೇಗೆ ಸಾಧ್ಯ? ಸಾವಿತ್ರಿಬಾಯಿಯವರು ಪಾಠಶಾಲೆಗೆ ಹೊರಟಾಗ ದಾರಿಯಲ್ಲಿ ಮಂದ ಬುದ್ಧಿಗಳು ಕೇಕೆ ಹಾಕುತ್ತಿದ್ದರು. ಅವರ ಮೇಲೆ ಕೆಸರು ಸಗಣಿಯನ್ನು ಎರಚುತ್ತಿದ್ದರು. ಕಲ್ಲನ್ನೂ ತೂರದೆ ಬಿಡುತ್ತಿರಲಿಲ್ಲ. ಆದರೆ ಸಾವಿತ್ರಿಬಾಯಿ ಅವರು ಇದರಿಂದ ಧೈರ್ಯಗೆಡಲಿಲ್ಲ. ಅವರು ಹೀಗೆ ಹೇಳುತ್ತಿದ್ದರು: ದೇವರ ಸೇವೆಯೆಂದು ಭಾವಿಸಿ ನಾನು ನಮ್ಮ ಸೋದರಿಯರ ಸೇವೆ ಮಾಡುತ್ತೇನೆ. ನಮ್ಮ ಮೇಲೆ ಎರಚುವ ಸಗಣಿ, ತೂರುವ ಕಲ್ಲು ಇವನ್ನೂ ನಾನು ಹೂವೆಂದು ಭಾವಿಸುತ್ತೇನೆ.
ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾಗ ಸಾವಿತ್ರಿಬಾಯಿಗೆ ಥಾಮಸ್ ಕ್ಲಾರ್ಕ್ಸನ್ ಅವರ ಜೀವನ ಚರಿತ್ರೆ ಓದುವ ಅವಕಾಶ ದೊರೆಯಿತು. ಕ್ಲಾರ್ಕ್ಸನ್ ಅವರು ನೀಗ್ರೋ ಜನಾಂಗದವರನ್ನು ದಾಸ್ಯದಿಂದ ಬಿಡುಗಡೆ ಮಾಡಲು ಪ್ರಯತ್ನಿಸಿದ್ದ ಮುಖ್ಯ ಮುಂದಾಳಾಗಿದ್ದರು. ಆ ಜೀವನ ಚರಿತ್ರೆ ಓದಿದ ನಂತರ ಶೂದ್ರಾತಿಶೂದ್ರರಿಗೆ ತಮ್ಮ ನಿಜಸ್ಥಿತಿಯು ಅರಿವಾಗುವಂತೆ ಮಾಡಿ ಅವರ ದಾಸ್ಯ ವಿಮೋಚನೆಯಾಗಲು ಅವರಿಗೆ ಶಿಕ್ಷಣ ನೀಡುವುದು ಅನಿವಾರ್ಯವೆಂದು ಸಾವಿತ್ರಿಬಾಯಿ ದೃಢ ನಿರ್ಧಾರ ಕೈಗೊಂಡರು. ಸಾವಿತ್ರಿಬಾಯಿಗೆ ಜ್ಯೋತಿಬಾ ಆದರ್ಶಪತಿ, ಆತ್ಮೀಯ ಗೆಳೆಯ ಹಾಗೂ ಪೂಜ್ಯ ಗುರುಗಳಾಗಿದ್ದರು. ಜ್ಯೋತಿಬಾ ಅವರ ಸರಳತೆ, ಸದಾಚಾರ, ಕಾರ್ಯತತ್ಪರತೆ ಇವುಗಳ ಅಚ್ಚಳಿಯದ ಪ್ರಭಾವ ಸಾವಿತ್ರಿಬಾಯಿಯವರ ಮೇಲೆ ಆಗಿತ್ತು. ಹೀಗಾಗಿ ಅವರು ಜ್ಯೋತಿಬಾ ಜೀವನದಲ್ಲಿ ಸಂಪೂರ್ಣವಾಗಿ ಐಕ್ಯವಾಗಿ ಅವರ ಜೀವನದ ಅವಿಭಾಜ್ಯ ಅಂಗದಂತಿದ್ದರು. ಜ್ಯೋತಿಬಾ ಅವರ ತಂದೆ ಅಂದರೆ ಸಾವಿತ್ರಿಬಾಯಿಯ ಮಾವನಿಗೆ ತನ್ನ ಸೊಸೆ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುವುದು ಸರಿ ಎನಿಸಲಿಲ್ಲ. ಅವರು ಮಗನಿಗೂ ಶಾಲೆ ಮುಚ್ಚುವಂತೆ ಸಲಹೆ ಕೊಟ್ಟರು. ಜ್ಯೋತಿಬಾ ಇದನ್ನು ಒಪ್ಪಲಿಲ್ಲ. ಆಗ ತಂದೆ ಅವರನ್ನು ಮನೆಯಿಂದ ಹೊರ ಹೋಗುವಂತೆ ಅಪ್ಪಣೆ ಮಾಡಿದರು. ಜ್ಯೋತಿಬಾ ತಮ್ಮ ಪುಸ್ತಕ, ಬಟ್ಟೆ ಬರಿಗಳನ್ನು ಶೇಖರಿಸಿ ಗಂಟು ಮೂಟೆ ಕಟ್ಟುತ್ತಿದ್ದಾಗ ಸಾವಿತ್ರಿಬಾಯಿ ಗಂಡನನ್ನು ಕುರಿತು ಹೇಳಿದರು, ಈಗ ನಾನೇನು ಮಾಡಲಿ? ಮನೆಯಿಂದ ಹೊರಗೆ ಹೋದರೆ ಜನ ಏನಂದಾರು? ಗೋವಿಂದರಾಯರನ್ನು ಒಬ್ಬಂಟಿಗನನ್ನಾಗಿ ಮಾಡಿ ಹೋಗುವುದೇ? ಅವರ ಗತಿ ಏನು? ಇದು ಸಾವಿತ್ರಿಬಾಯಿಯವರ ಚಿಂತೆಯಾಗಿತ್ತು. ಅವರ ಮನಸ್ಸಿನ ತಳಮಳವನ್ನು ಅರಿತ ಜ್ಯೋತಿಬಾ ಹೇಳಿದರು, ನೀನೇ ಸ್ವಂತ ನಿರ್ಣಯ ಕೈಗೊಳ್ಳುವುದು ಉತ್ತಮ. ಜ್ಯೋತಿಬಾ ಅವರಿಗೆ ತಮ್ಮ ಅಭಿಪ್ರಾಯವನ್ನು ಬೇರೊಬ್ಬರ ಮೇಲೆ ಹೇರುವುದು ಸರಿ ಎನಿಸಲಿಲ್ಲ. ಅವರು ಹಾಗೆ ಎಂದೂ ಮಾಡಿದವರಲ್ಲ. ಸಾವಿತ್ರಿಬಾಯಿ ವಿವೇಕಸಮ್ಮತ ನಿರ್ಣಯ ಕೈಗೊಳ್ಳುವುದು ಸೂಕ್ತವೆಂದು ಅವರಿಗೆ ತೋರಿತು. ಕೊನೆಗೆ ಸಾವಿತ್ರಿಬಾಯಿ ಗಂಡನೊಂದಿಗೆ ತಾನೂ ತೆರಳುವುದು ಲೇಸೆಂದು ನಿರ್ಧರಿಸಿದರು. 1848ರಿಂದ 1852ರ ಅವಧಿಯಲ್ಲಿ 18 ಪಾಠಶಾಲೆಗಳನ್ನು ಫುಲೆ ದಂಪತಿಗಳು ತೆರೆದರು. ಈ ಪಾಠಶಾಲೆಗಳ ಆಡಳಿತದ ಜವಾಬ್ದಾರಿ ಸಾವಿತ್ರಿಬಾಯಿ ನಿರ್ವಹಿಸಬೇಕಿತ್ತು. ಶಿಕ್ಷಕಿ, ಮುಖ್ಯೋಪಾಧ್ಯಾಯಿನಿ, ಸಂಚಾಲಕಿ ಈ ಕೆಲಸಗಳೆಲ್ಲವನ್ನು ಸಮರ್ಪಕವಾಗಿ ಮಾಡಿ ಜ್ಯೋತಿಬಾ ಅವರಿಗೆ ನೆರವಾದರು. ಆಕೆಯೇ ಪಠ್ಯಕ್ರಮವನ್ನು ಸಿದ್ಧಗೊಳಿಸಿ ಅದರಂತೆ ಕೆಲಸ ಕಾರ್ಯ ನೋಡಿಕೊಳ್ಳುತ್ತಿದ್ದರು. ಸ್ತ್ರೀ ಶಿಕ್ಷಣವನ್ನು ಜ್ಯೋತಿಬಾ ಆರಂಭಿಸಿದ್ದು ನಿಜ. ಆದರೆ ಒಂದು ಸ್ಥಿರ ರೂಪ ಕೊಟ್ಟು ಅದನ್ನು ಬೆಳೆಸಿದ ಯಶಸ್ಸು ಸಾವಿತ್ರಿಬಾಯಿಗೆ ಸಲ್ಲಬೇಕು. ಜ್ಯೋತಿಬಾ ಗೆಳೆಯರೂ ಬರೋಡೆ ರಾಜ ಸಯ್ಯಾಜಿರಾವ್ ಅವರ ಮಿತ್ರರೂ ಆಗಿದ್ದ ಬಾಮಾ ಪರಮಾನಂದರು 1890ರ 31ನೇ ಜುಲೈನಲ್ಲಿ ರಾಜ್ಯದ ದಿವಾನ ಶ್ರೀ ದಾಮಣಕರ ಅವರಿಗೆ ಬರೆದ ಪತ್ರದಲ್ಲಿ ಹೀಗೆ ಬರೆದಿದ್ದಾರೆ: ಜ್ಯೋತಿಬಾಗಿಂತ ಅವರ ಮಡದಿ ಸಾವಿತ್ರಿಬಾಯಿಯವರನ್ನು ಎಷ್ಟು ಹೊಗಳಿದರೂ ಸಾಲದು. ಆಕೆಯ ಪೂರ್ಣ ಬೆಂಬಲ ಜ್ಯೋತಿಬಾಗೆ ದೊರೆಯಿತು. ಅವರೊಂದಿಗೆ ಸೇರಿ ಎಲ್ಲ ಕಷ್ಟ ನಿಷ್ಠೂರಗಳನ್ನು ಸಹಿಸಿದವರು ಸಾವಿತ್ರಿಬಾಯಿ. ಮೇಲುಜಾತಿಯ ಉತ್ತಮ ವಿದ್ಯಾವಂತೆ ಮಹಿಳೆಯರು ಈ ತೆರನ ತ್ಯಾಗ ಮಾಡಿರಲಾರರು. ತಮ್ಮ ತವರು ಮನೆಯಿಂದ ದಿನಾಂಕ 10 ಅಕ್ಟೋಬರ್ 1856ರಂದು ಸಾವಿತ್ರಿಬಾಯಿ ಜ್ಯೋತಿಬಾಗೆ ಬರೆದ ಪತ್ರದಲ್ಲಿ ಹೀಗೆ ಹೇಳಿದ್ದಾರೆ: ಪುಣೆಯಲ್ಲಿ ನಿಮ್ಮ ವಿರುದ್ಧ ದ್ವೇಷ ಬೆಳೆಯುವಂತೆ ಮಾಡುವ ಬಾಯಿ ಬಡುಕರಿಗೆ ಕೊರತೆಯಿಲ್ಲ. ಹಾಗೆಯೇ ದ್ವೇಷದ ಹೊಗೆ ಹಾಕುವವರು ಇಲ್ಲಿಯೂ ಇದ್ದಾರೆ. ಅವರಿಗೆ ಅಂಜಿ ನಾವು ನಮ್ಮ ಕೆಲಸ ನಿಲ್ಲಿಸಬೇಕೇ? ನೀವು ನಿಮ್ಮ ಕಾರ್ಯದಲ್ಲಿ ಸದಾ ತೊಡಗಿರಿ. ಭವಿಷ್ಯದಲ್ಲಿ ಖಂಡಿತ ನಾವೇ ಗೆಲ್ಲುವೆವು. ಪಂಡಿತರ ಪುರೋಹಿತರ ಕುಚೋದ್ಯಕ್ಕೆ ಒಳಗಾಗಿ ಕೆಲವರು ಜ್ಯೋತಿಬಾರನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು. ಆದರೆ ಬ್ರಿಟಿಷ್ ಸರ್ಕಾರದವರು ಜ್ಯೋತಿಬಾ ಅವರ ಕೆಲಸ ಕಾರ್ಯಗಳನ್ನು ಮೆಚ್ಚುತ್ತಾ ಇದ್ದರು. ಆಗ ಸರ್ಕಾರದ ಸರ್ ಆಸ್ಕಿನ್ ಪೇರಿ ಅವರು ಬೊಂಬಾಯಿ ಪ್ರಾಂತ್ಯದಲ್ಲಿ ಶಿಕ್ಷಣ ವಿಭಾಗದ ಮುಖ್ಯಸ್ಥರಾಗಿದ್ದರು. ಜ್ಯೋತಿಬಾ ಅವರೊಬ್ಬರೇ ಯಾವ ಸಾಧನ ಸಂಪತ್ತೂ ಇಲ್ಲದೆ ಇಷ್ಟು ಪಾಠಶಾಲೆಗಳನ್ನು ಆರಂಭಿಸಿದ್ದನ್ನು ನೋಡಿ ಅವರು ಅಚ್ಚರಿಗೊಂಡರು. ಅವರು ಗವರ್ನರ್ ಅವರಿಗೆ ಬರೆದ ಪತ್ರದಲ್ಲಿ ಇದನ್ನು ತಿಳಿಸಿದರು. ಪುಣೆಯ ವಿಶ್ರಾಮ ಬಾಗವಾಡೆಯಲ್ಲಿ 1852ರಲ್ಲಿ ಶಿಕ್ಷಣ ಪ್ರಸಾರ ಕಾರ್ಯವನ್ನು ಮೆಚ್ಚಿಕೊಂಡ ಸರ್ಕಾರದ ವತಿಯಿಂದ ಜ್ಯೋತಿಬಾರವರ ಸತ್ಕಾರ ಸಮಾರಂಭ ನೆರವೇರಿತು. ಅವರಿಗೆ ಅತ್ಯಮೂಲ್ಯದ ಗೌರವ ಪೋಷಾಕುಗಳನ್ನು ಕೊಡಲಾಯಿತು. ಸಮಾರಂಭ ಮುಗಿದ ನಂತರ ಜ್ಯೋತಿಬಾ ಅವರು ಸಾವಿತ್ರಿಬಾಯಿಗೆ ಹೀಗೆ ಹೇಳಿದರು: ನಿಜವಾಗಿಯೂ ಸತ್ಕಾರ ಸನ್ಮಾನ ನಿನಗೆ ದೊರೆಯಬೇಕು. ಪಾಠಶಾಲೆಗಳನ್ನು ನಾಮಮಾತ್ರಕ್ಕೆ ನಾನು ಶುರು ಮಾಡಿದವನು. ಎಲ್ಲ ಸಂಕಷ್ಟಗಳನ್ನೂ ಅಡ್ಡಿ ಆತಂಕಗಳನ್ನೂ ಎದುರಿಸಿ ನೀನೇ ಪಾಠಶಾಲೆಯನ್ನು ಸಂಚಾಲಿಸಿದ್ದೀಯೆ. ನಿನ್ನ ಸೇವಾ ಭಾವನೆ ಬಗ್ಗೆ ನನಗೆ ಹೆಮ್ಮೆಯಾಗುತ್ತದೆ. ಸಾವಿತ್ರಿಬಾಯಿ ಇಂಗ್ಲಿಷ್ ಭಾಷೆಯನ್ನು ಕಲಿತರು. ಏಕೆಂದರೆ ಆ ಕಾಲದಲ್ಲಿ ಇಂಗ್ಲಿಷ್ ಮಾತನಾಡುವವರಿಗೆ ಸಮಾಜದಲ್ಲಿ ಮನ್ನಣೆಯಿತ್ತು. ಒಮ್ಮೆ ರೆವಿನ್ಯೂ ಕಮಿಷನರ್ ರೀವ್ಸ್ ಅವರು ಸಾವಿತ್ರಿಬಾಯಿಯ ಪಾಠಶಾಲೆಗೆ ಭೇಟಿ ಕೊಟ್ಟರು. ಆಗ ಅವರು ಏಕಾಗ್ರಚಿತ್ತತೆಯಿಂದ ಪಾಠ ನಡೆಸಿದ್ದರು. ವಿದ್ಯಾರ್ಥಿನಿಯರು ಗಮನವಿಟ್ಟು ಪಾಠದಲ್ಲಿ ತಲ್ಲೀನರಾಗಿದ್ದರು. ರೀವ್ಸ್ ಸಾಹೇಬರು ಯಾವಾಗ ಬಂದು ಬಾಗಿಲಿನಲ್ಲಿ ನಿಂತರೆಂಬುದು ಯಾರಿಗೂ ತಿಳಿಯಲೇ ಇಲ್ಲ. ಕೆಲವು ಕ್ಷಣಗಳಾದ ಮೇಲೆ ಒಬ್ಬ ವಿದ್ಯಾರ್ಥಿಯ ಗಮನ ಅತ್ತ ಹೋದಾಗ ಅವಳು ಸಾವಿತ್ರಿಬಾಯಿಯವರಿಗೆ ಸನ್ನೆ ಮಾಡಿ ತಿಳಿಸಿದಳು. ಸಾಹೇಬರು ವರ್ಗದೊಳಗೆ ಬಂದು ಸಾವಿತ್ರಿಬಾಯಿಯವರ ಬೋಧನಾ ಕೌಶಲವನ್ನು ಹೊಗಳಿದರು. ಸಾವಿತ್ರಿಬಾಯಿ ಇಂಗ್ಲಿಶಿನಲ್ಲಿ ಅವರಿಗೆ ಆಭಾರ ಸಲ್ಲಿಸಿದರು. ನಿರರ್ಗಳವಾಗಿ ದೋಷರಹಿತ ಇಂಗ್ಲಿಶಿನಲ್ಲಿ ಅವರ ಸಂಗಡ ಮಾತಾಡಿದರು. ಆಗ ಸಾಹೇಬರಿಗೆ ಆದ ಆಶ್ಚರ್ಯಕ್ಕೆ ಮಿತಿ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಜ್ಯೋತಿಬಾ ಅಲ್ಲಿಗೆ ಬಂದರು. ಆಗ ಸಾಹೇಬರು ಅವರನ್ನು ಕುರಿತು ಹೀಗೆ ಹೇಳಿದರು: ನಿಮಗೆ ಇಂತಹ ಸುಶಿಕ್ಷಿತ, ಸುಜ್ಞಾನಿ ಹಾಗೂ ತಿಳುವಳಿಕೆಯ ಪತ್ನಿಯು ದೊರಕಿರುವುದರಿಂದ ನೀವು ಬಹಳ ಭಾಗ್ಯಶಾಲಿ. ಸಾವಿತ್ರಿಬಾಯಿಯ ವೇಷಭೂಷಣವೆಲ್ಲ ಸರಳವಾಗಿತ್ತು. ಅವರು ಸ್ವಂತ ನೂಲುವ ದಾರವನ್ನು ನೇಕಾರನಿಗೆ ಕೊಟ್ಟು ತಮ್ಮ ವಸ್ತ್ರವನ್ನು ನೇಯಿಸಿಕೊಳ್ಳುತ್ತಿದ್ದರು. ಅವರು ಖಾದಿಯನ್ನು ಧರಿಸುತ್ತಿದ್ದರು. ನಮ್ಮ ದೇಶದಲ್ಲಿ 1905, 1906ರಲ್ಲಿ ಖದ್ದರ್ ಬಳಕೆಗೆ ಬಂತೆಂದು ಹೇಳಲಾಗುತ್ತದೆ. ಆದರೆ ಅದಕ್ಕೂ ಮೊದಲೇ ಸಾವಿತ್ರಿಬಾಯಿ ಖಾದಿ ವಸ್ತ್ರವನ್ನು ಉಪಯೋಗಿಸುತ್ತಿದ್ದರು.